ವಿಶ್ವಪ್ರಸಿದ್ಧ ಬೇಲೂರು ಶ್ರೀ ಚನ್ನಕೇಶವ ಸ್ವಾಮಿ ದರ್ಶನ ಹಾಗೂ ದೇಗುಲ ವೀಕ್ಷಿಸಲು ಪ್ರತಿನಿತ್ಯ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು, ಪ್ರವಾಸಿಗರು ಹಾಗೂ ಶಾಲಾ ವಿದ್ಯಾರ್ಥಿಗಳು ಹೆಚ್ಚಾಗಿ ಆಗಮಿಸುತ್ತಿದ್ದು, ಇಲ್ಲಿ ಮೂಲಭೂತ ಸೌಕರ್ಯಗಳು ಇಲ್ಲದೇ ಇರುವುದು, ಶೌಚಾಲಯಗಳಿಗೆ ಬಾಗಿಲು ಹಾಕಿರುವುದರಿಂದ ತೀವ್ರ ತೊಂದರೆ ಆಗುತ್ತಿರುವುದು ಕಂಡುಬರುತ್ತಿದ್ದು, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಾಗಲಿ ಮತ್ತು ತಹಶೀಲ್ದಾರ್ ಅವರು ಇದರ ಬಗ್ಗೆ ಸ್ಥಳ ಪರಿಶೀಲನೆ ಮಾಡಿ ಕೂಡಲೇ ಗಮನ ಹರಿಸಿ ಕ್ರಮ ಕೈಗೊಳ್ಳಬೇಕು. ಇಲ್ಲದಿದ್ದರೆ ನಾವೇ ಇಲ್ಲಿ ಒಂದು ಟೆಂಟ್ ಹೊಡೆದು ಪುರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಜನಪ್ರತಿನಿಧಿಗಳ ನೇತೃತ್ವದಲ್ಲಿ ದೇವರಾಯದ ಮುಂದೆ ಉಗ್ರ ಹೋರಾಟ ನಡೆಸಲಾಗುತ್ತೆ ಎಂದು ಮಾಜಿ ಉಪಾಧ್ಯಕ್ಷ ಸತೀಶ್ ಎಚ್ಚರಿಕೆ ನೀಡಿದರು. ನಂತರದಲ್ಲಿ ಪುರಸಭೆ ಉಪಾಧ್ಯಕ್ಷೆ ಉಷಾ ಸತೀಶ್ ಮಾತನಾಡಿ, ಚನ್ನಕೇಶವ ದೇಗುಲಕ್ಕೆ ಸಾಕಷ್ಟು ಭಕ್ತರು ಆಗಮಿಸುತ್ತಾರೆ. ಅಲ್ಲದೆ ಈಗ ಶೈಕ್ಷಣಿಕ ಪ್ರವಾಸ ಇರೋದ್ರಿಂದ ಸರಿಯಾದ ಶೌಚಾಲಯ ವ್ಯವಸ್ಥೆ ಇಲ್ಲದೆ ಹೆಣ್ಣು ಮಕ್ಕಳಿಗೂ ತುಂಬಾ ತೊಂದರೆಯಾಗುತ್ತಿದೆ. ನೀರಿನ ಸಮಸ್ಯೆ ಕೂಡ ಇದ್ದು ಮೂಲಭೂತ ಸೌಕರ್ಯಗಳ ಕೊರತೆ ಎದ್ದು ಕಾಣುತ್ತಿದ್ದು, ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಗಮನ ಹರಿಸಿ ಇಲ್ಲಿರುವ ಅವ್ಯವಸ್ಥೆಗಳನ್ನು ಸರಿಪಡಿಸಬೇಕೆಂದು ಆಗ್ರಹಿಸಿದರು.
ಈಗ ಇವತ್ತೇನು ಒಂದು ಬೇಲೂರು ವಿಶ್ವ ಪ್ರಸಿದ್ಧವಾದಂಥ ತಾಣವಾದಂಥ ಬೇಲೂರಿನಲ್ಲಿ ಇವತ್ತು ಪ್ರವಾಸಿಗರ ದಂಡು ತುಂಬ ಜಾಸ್ತಿ ಇದೆ. ಇಲ್ಲಿ ಏನು ಒಂದು ವಿಶ್ವವಿಖ್ಯಾತ ಪರಂಪರೆ ಹೊಂದಿರುವಂಥ ಬೇಲೂರು ವಿಶ್ವದಲ್ಲೇ ಹೆಸರು ಮಾಡಿದೆ. ಇಲ್ಲಿಗೆ ಸಾವಿರಾರು ಸಂಖ್ಯೆಯಲ್ಲಿ ಜನ ಆಗಮಿಸ್ತಾ ಇದ್ದಾರೆ. ಆದರೂ ಇಲ್ಲಿ ಇರೋಂಥ ಒಂದು ವ್ಯವಸ್ಥೆ, ಮೂಲಭೂತ ಸೌಕರ್ಯನ ಮರೀಚಿಕೆ ಆಗ್ಬಿಟ್ಟಿದೆ. ಇವತ್ತು ಒಂದು ಮಲಮೂತ್ರ ವಿಸರ್ಜನೆ ಮಾಡೋಕ್ಕೆ ಒಂದು ಶೌಚಾಲಯದ ಕೊರತೆ ಎದ್ದು ಕಾಣ್ತಾ ಇದೆ. ಪ್ರವಾಸೋದ್ಯಮಿಗೆ ಅಂತ ಅನ್ಕೊಂಡು ಮಾಡಿದಾರೆ ಶೌಚಾಲಯ, ಒಂದು ಬೋರ್ಡ್ ಇಲ್ಲ, ಒಂದು ಅಡ್ವರ್ಟೈಸ್ಮೆಂಟ್ ಇಲ್ಲ. 8 ಗಂಟೆ 9 ಗಂಟೆ ತನಕ ಆದ್ರೂ ಶೌಚಾಲಯಗಳನ್ನ ತೆರೆಯಲ್ಲ. ಇದರಿಂದ ತುಂಬ ಇಲ್ಲಿ ಬರೋಂಥ ಪ್ರವಾಸಿಗರಿಗೆ, ಹೆಣ್ಮಕ್ಳಾಗಿರ್ಬೋದು, ಇವತ್ತು ಶೈಕ್ಷಣಿಕ ಪ್ರವಾಸ, ಉಪಾಧ್ಯಕ್ಷರು ಹೇಳ್ದಂಗೆ ಅವ್ರ ನೇತೃತ್ವದಲ್ಲಿ ಇವತ್ತು ಇದಕ್ಕೆ ಸಂಬಂಧಪಟ್ಟಂಥ EO ಆಗಿರ್ಬೋದು, ತಾಲೂಕು ದಂಡಾಧಿಕಾರಿಗಳಾಗಿರ್ಬೋದು, ಇದಕ್ಕೆ ಸಂಬಂಧಪಟ್ಟಂಥ ಎ ದರ್ಜೆಗೆ ಸೇರಿದಂಥ AC ಅವರಾಗಿರ್ಬೋದು, AC madam, ಇದಕ್ಕೆ ಸಂಬಂಧಪಟ್ಟಂಥ ಜಿಲ್ಲಾಧಿಕಾರಿಗಳಾಗಿರ್ಬೋದು, ಅವ್ರಿಗೆ ಯಾವ್ದಾದ್ರು ಒಂದು ರೂಪದಲ್ಲಿ ಇದಕ್ಕೆ ಗಮನ ಹರಿಸಿ ಸ್ಥಳ ಪರಿಶೀಲನೆ ಮಾಡಿ ಇಲ್ಲಿ ಒಂದು ಸೂಕ್ತವಾದಂಥ ಒಂದು ಪರಿಹಾರ ಒದಗಿಸ್ಕೊಡ್ಲೇಬೇಕು. ಶೌಚಾಲಯ ಬಹಳ ಕಮ್ಮಿ ಇದೆ, ಒಂದು ಪರಿಸ್ಥಿತಿ ಬಂದ್ಬಿಟ್ಟಿದೆ. ಇಲ್ಲಿ ತನಕ ಯಾರು ಇದ್ರ ಸಂಬಂಧಪಟ್ಟಂಗೆ ಗಮನ ಹರಿಸ್ತಿಲ್ಲ. ಬೇಕಾದಷ್ಟು ಭಕ್ತರು ಬರ್ತಾರೆ, ಕೋಟ್ಯಾಂತರ ರೂಪಾಯಿ ಚನ್ನಕೇಶವನ ವಹಿವಾಟಿದೆ. ಆದ್ರೆ ಏನಕ್ಕೆ ಏನಿಲ್ಲ ಅಂತಂದ್ರೆ ಒಂದು 45, 40, 50 ವರ್ಷದಲ್ಲಿ ಮಾಡಿದಂಥ ಶೌಚಾಲಯ ಇವತ್ತು ಅದನ್ನೇ ಅಷ್ಟೇ ಅಷ್ಟೇ ಶೌಚಾಲಯದಲ್ಲಿ ಇವತ್ತಿನ ಪಾಪ್ಯುಲೇಷನ್ಗೆ ಆ ಶೌಚಾಲಯ ಸಾಲಲ್ಲ. ಪೇ ಅಂಡ್ ಯೂಸ್ ಅಂತ ಅನ್ಕೊಂಡು ಪಕ್ಕದಲ್ಲಿ ಒಂದು ನಮ್ಮದೇ ಪುರಸಭೆದಿದೆ, ಅದರಲ್ಲಿ ಕ್ವಾಂಟಿಟಿ ಸಾಲಲ್ಲ. ಇಲ್ಲಿ ಪ್ರವಾಸೋದ್ಯಮಕ್ಕೆ ಅಂತ ಅನ್ಕೊಂಡು ಉಚಿತವಾಗಿ ಮಾಡಿದ್ದಾರೆ. ಇಲ್ಲಿ ತೆಗೆಯದೆ 7 ಗಂಟೆ, 8 ಗಂಟೆ, 9 ಗಂಟೆ ಆಗುತ್ತೆ. ಬಂದವರಿಗೆಲ್ಲ ಸ್ವಚ್ಛತೆ ಮಾಡ್ತಿದ್ದೀವಿ ಅಂತ ಅನ್ಕೊಂಡು ಆ ಕಡೆ ಹೋಗಿ, ಆ ಕಡೆ ಹೋಗಿ ಅಂತ ಹೇಳ್ತಾರೆ. ಈ 100 ಮೀಟರ್ ವ್ಯಾಪ್ತಿ ಒಳಗೆ ಬಹಳ ಸಮಸ್ಯೆ ಆಗಿದೆ. ಇದಕ್ಕೆ ಏನಾರೋ ಒಂದು ಮಾನದಂಡ ಇಟ್ಕೊಂಡು ಜಿಲ್ಲಾಧಿಕಾರಿಯವರು ಜಿಲ್ಲಾಧಿಕಾರಿ ಅವರು ಇಲ್ಲಿಗೆ ಬಂದು ಸ್ಥಳ ಪರಿಶೀಲನೆ ಮಾಡ್ಕೊಂಡು ಇದಕ್ಕೊಂದು ಸೂಕ್ತವಾದಂಥ ಒಂದು ಪರಿಹಾರನ ಒದಗಿಸ್ಕೊಡ್ಬೇಕು. ಇಲ್ಲ ಮುಂದೆ ಒಂದು ಟೆಂಟ್ ಹೊಡ್ಕೊಂಡು ನಾವೇ ಉಗ್ರ ಹೋರಾಟನ ಉಪಾಧ್ಯಕ್ಷರು ಮತ್ತು ಅಧ್ಯಕ್ಷರು, ಜನಪ್ರತಿನಿಧಿಗಳ ನೇತೃತ್ವದಲ್ಲಿ, ಇಲ್ಲಿರೋಂಥ ನಾಗರಿಕರ ನೇತೃತ್ವದಲ್ಲಿ ನಾವೇ ಉಗ್ರವಾದಂಥ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟನ ನಡೆಸ್ತೀವಿ ಅಂತ ಈ ಮುಖಾಂತರ ನಿಮ್ಮ ಮಾಧ್ಯಮದವ್ರ ಮುಖಾಂತರ ನಾನು ತಿಳಿಸೋಕ್ಕೆ ಬಯಸ್ತೀನಿ.
ಖ್ಯಾತಿ ಹೊಂದಿರುವ ಬೇಲೂರು ಪ್ರವಾಸೋದ್ಯಮ ನಗರ ಇದು. ಇಲ್ಲಿ ಎಲ್ಲ ಪ್ರವಾಸಿಗರು ತುಂಬಾ ಜನ ಬರ್ತಾರೆ. ಮೂಲಭೂತ ಸೌಕರ್ಯದ ಶೌಚಾಲಯ ಸಮಸ್ಯೆ ತುಂಬಾ ಕಾಡ್ತಾ ಇದೆ. ಅದರಲ್ಲೂ ಇವಾಗ ಶೈಕ್ಷಣಿಕ ಪ್ರವಾಸ ಇರೋದ್ರಿಂದ ಹೆಣ್ಮಕ್ಳಿಗೂ ಸಹ ತುಂಬಾ ಪರದಾಡ ಪರಿಸ್ಥಿತಿಯಾಗಿದೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಾದಂತಹ ತಾಲೂಕು ದಂಡಾಧಿಕಾರಿಗಳು ಹಾಗೂ ಜಿಲ್ಲಾಧಿಕಾರಿಗಳು ಇದಕ್ಕೆ ಸೂಕ್ತ ಕ್ರಮ ವಹಿಸಬೇಕೆಂದು ಕೇಳ್ತೇನೆ. ಅದೇ ರೀತಿ ನೀರಿನ ಸಮಸ್ಯೆನೂ ಇಲ್ಲಿ ತುಂಬಾ ಇದೆ, ಕುಡಿಯೋ ನೀರಿನ ಸಮಸ್ಯೆ. ಅದನ್ನೆಲ್ಲ ಸೂಕ್ತ ಪರಿಹಾರದೊಂದಿಗೆ ಸಮಸ್ಯೆಯನ್ನು ಬಗೆಹರಿಸಿ ಎಂದು ವಿನಂತಿಸ್ತೇನೆ.
ಅಣ್ಣ, ನಿಮ್ಮ ಹೆಸರು ಹೇಳಿ.
ನಮ್ಮ ಹೆಸರು ಆಟೋ ರಾಜು ಅಂತ. ನಾವು ಯಾವಾಗಲೇ ಇಲ್ಲಿ ಕ್ಯಾಂಟೀನ್ ಮಾಡ್ಕೊಂಡಿದ್ದೀವಿ. ಬಂದ ಜನಗಳಿಗೆ ಭಾರಿ ತಾಪತ್ರ ಐತೆ. ನೀರಿಲ್ಲ ಅಂತಾರೆ, ನೀರಿಲ್ಲ ಅಂತಾರೆ, ಪಕ್ಕದ ಹೇಳ್ತಾರೆ. ಇಲ್ಲಿ 7 ಗಂಟೆ ಬಾಲ್ ತೆಗಿತಾರೆ, ಬಂದರೆ ಕ್ಲೀನ್ ಮಾಡಬೇಕು ಅಂತಾರೆ, ಅಲ್ಲಿ ಕಳಿಸ್ತಾರೆ. ಜನಕ್ಕೆ ಭಾರಿ ತಾಪತ್ರ ಐತಿ ಇಲ್ಲಿ. ಅನುಕೂಲ ಮಾಡಿಕೊಡಿ ಅಂತ ಒಂದು ತಿಂಗಳ ಮಟ್ಟಿಗೆ ಕೇಳ್ಕೊಂತೀವಿ.